ಮೊದಲನೇದಾಗಿ ಎಲ್ಲರಿಗೂ ಜೈ ಭೀಮ್. ಇವತ್ತು ಏನು ನೂರ ಮೂವತ್ತ್ಮೂರನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಇವತ್ತು ದಲಿತ ಸ್ವಾಭಿಮಾನಿ ಸೇವಾ ಸಮಿತಿಯಿಂದ ಇವತ್ತು ನಾವೆಲ್ಲ ಒಂದು ದೊಡ್ಡ ಸಂಘಟನೆ ಮೂಲಕ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದಕ್ಕೋಸ್ಕರ ಇವತ್ತು ನಾವು ಎಲ್ಲರೂ ಬಂದು ಇವತ್ತು ಸೇರಿದ್ದೀವಿ. ಇವತ್ತು ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ, ಅವರ ವಿಚಾರಧಾರೆಗಳನ್ನ, ಅವರ ಕೆಲವೊಂದು ಸಂಬಂಧಪಟ್ಟಂತ ವಿದ್ಯಾರ್ಥಿಗಳಿಗೆ ಕೊಟ್ಟಂತ ಕೊಡುಗೆಗಳು, ಬಡವರಿಗೆ, ನಿರ್ಗತಿಕರಿಗೆ, ತಳ ಸಮುದಾಯದವರಿಗೆ, ಈ ದೇಶದ ಕಟ್ಟಕಡೆಯ ಪ್ರಜೆವರೆಗೂ ಸಮ ತಲುಪಿಸಿರಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕುಗಳಲ್ಲಿ ಹಾಗೂ ರಾಜ್ಯಾದ್ಯಂತ ಇವತ್ತು ಅವರ ಆಶಯಗಳನ್ನ ನಾವು ಪ್ರತಿ ಮನೆ ಮನೆಗೂ ತಲುಪಿಸ್ತಾ ಇದ್ದೀವಿ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಪ್ರತಿ ಒಂದು ಸಮಾನತೆ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ತಲುಪಿಸುವಂತ ಕಾರ್ಯಕ್ರಮ ನಾವು ಇವತ್ತು ನಮ್ಮ ದಲಿತ ಪರ ಸಂಘಟನೆಗಳು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಲೋಕಸಭಾ ಚುನಾವಣೆ ಇವತ್ತು ನಮ್ಮೆಲ್ಲ ಕಣ್ಮುಂದೆ ನಿಂತಿದೆ. ಅದೇ ರೀತಿ ಇವತ್ತು ನಮ್ಮ ಬಿಜೆಪಿ ಸರ್ಕಾರ ಇವತ್ತು ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಹಾಗೆ ವಾಲ್ಮೀಕಿ ಅವರ ಫೋಟೋನ ಇವತ್ತು ತಗೊಂಡು ಅವ್ರನ್ನ ಅಪಮಾನ ಮಾಡಿದೆ, ಅವರ ಕಚೇರಿಯಿಂದ ಹೊರಹಾಕಿದೆ. ಇವತ್ತು ಸಂಘ ಪರಿವಾರ, ಆರ್ ಎಸ್ ಎಸ್, ಬಜರಂಗ್ ದಳ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾನಸಿಕವಾಗಿ ಅವರ ಪ್ರತಿಮೆಗೆ, ಅವರ ಆ, ಭಾವಚಿತ್ರಕ್ಕೆ ಅಪಮಾನ ಮಾಡ್ಕೊಂಡು ಬಂದಿದೆ. ಅದೇ ರೀತಿ ಪ್ರತಿ ಗ್ರಾಮದಲ್ಲೂ ಹೋಗಿ, ಪ್ರತಿ ಜಿಲ್ಲೆಲ್ಲೂ ಹೋಗಿ, ಪ್ರತಿ ತಾಲೂಕಿನಲ್ಲೂ ಹೋಗಿ ನಾವು ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿಗಳಂತ ಹೇಳಿ ಅವರಿಗೆ ಮನವರಿಕೆ ಮಾಡಿ ಪ್ರತಿ ಗ್ರಾಮದಲ್ಲೂ ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರು ಪರವಾಗಿದ್ದಾರೆ ಅವರಿಗೆ ಮತ ಹಾಕ್ರಿ, ಅವರಿಗೆ ಚುನಾವಣೆ ಗೆಲ್ಸಕ್ಕೆ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಹೇಳಿ ಪ್ರತಿ ಗ್ರಾಮದಲ್ಲೂ ಹೇಳ್ತೀವಿ ಅಂತ ಹೇಳ್ತಾ ಈ ದಲಿತ ಪರ ಸಂಘಟನೆಗಳು ಸ್ವಾಭಿಮಾನಕ್ಕೆ ಸ್ವಾಭಿಮಾನಕ್ಕೆ ನಮ್ಮ ಹೋರಾಟ, ಸಮಾನತೆಗೆ ನಮ್ಮ ಹೋರಾಟ, ಶೋಷಿತರ ಪರವಾಗಿ ನಮ್ಮ ಹೋರಾಟ, ಆ ಹೋರಾಟ ನಿರಂತರವಾಗಿ ಸಾಗ್ತದೆ. ಎಲ್ಲರಿಗೂ ಜೈ ಭೀಮ್ ಹೇಳ್ತಾ ಇವತ್ತು ನೂರ ಮೂವತ್ತ್ ಮೂರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ ಎಲ್ಲರಿಗೂ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ.